ವರ್ತೂರ್ ನಡೆ ರೇಸಿನ ಕಡೆ, ರೇಸಿನ ಕಡೆ. ನಾನು ಬರ್ತೀನಿ ಅಂದಿದ್ಕ ಮೊನ್ನೆ ಸಾಯಂಕಾಲ 5 ಗಂಟೆಯಿಂದ 11 ಗಂಟೆವರೆಗೂ ಕಾದವಳೆ. ಒಳ್ಳೆ ಫ್ರೆಂಡ್ಸ್ ಅಣ್ಣ ನಾವಿಬ್ರು. ಅಣ್ಣ ಅದೇ ನಿಷ್ಕಲ್ಮಶವಾದ ಪ್ರೀತಿ ಮತ್ತೆ ಸ್ನೇಹ ಒಂದಾಗಿ ಅದು ಹೊರಗಡೆ ಬಂದವಾಗ ನಮ್ಗೆ ಗೊತ್ತಾಗಿದ್ದು. ವೈಯಕ್ತಿಕವಾಗಿರ್ಬೋದು ಇಲ್ಲ ಬೇರೆ ರೀತಿನಲ್ಲಿ ತೊಂದರೆ ಇದ್ರೆ varthur santhosh ಅವನೇ ಅಂತ ನಾನು ಅವತ್ತು ಮಾತು ಒಳಗಡೆ, ಇವತ್ತು ಹೊರಗಡೆ ಮೀಡಿಯಾ ಅವ್ರ ಮುಂದೆನೂ ಹೇಳ್ತೀನಿ. ಎಲ್ರ ಮೇಲೂ ಜಗಳ ಮಾಡೋಳು, ಕಿರ್ಚೋಳು. ನಾನು ಏ ಅಂದಿದ ತಕ್ಷಣ ನಿನ್ನೆ ಸೈಲೆಂಟ್ ಆಗಿರೋದು ಉಂಟು. ಇವತ್ತವರ್ಗು ರಾತ್ರಿ 3 ಗಂಟೆ ಆತದ ಮಲ್ಗೋದು, ಬೆಳಿಗ್ಗೆ 6 ಗಂಟೆಗೆ ಎದ್ದಿರ್ಬೇಕು. ಆ ಕಪ್ಪು ಏನು ಅದು ತೋರ್ಸ ಕಪ್ಪು ಅಷ್ಟೇ. ನಾನು ಹಿಂಗ್ ಹಿಂದೆ ತಿರುಗಿ ನೋಡ್ರೆ ಇಡೀ ಕರ್ನಾಟಕ ಜನತೆನೇ ದೊಡ್ಡ ಕಪ್ಪು. ನನ್ಗೆ ಗೆದ್ದಿದ್ದೀನಿ, 100% ಗೆದ್ದಿದ್ದೀನಿ, ಮನಸ್ಸಿಂದ ಗೆದ್ದಿದ್ದೀನಿ ಅಣ್ಣ, ಎರಡು ಮಾತಿಲ್ಲ. ಸುದೀಪ್ ಅಣ್ಣನ್ನೇ ನಾನು ರೇಸ್ ಕರ್ಕೊಂಬರ್ತಾ ಇದ್ದೀನಿ, ಖುಷಿ ಆಯ್ತಣ್ಣ.
ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಜೋಡೆತ್ತು ಅಂದ್ರೆ ಈ ದರ್ಶನ್ ಸುದೀಪ್, ದರ್ಶನ್ ಯಶು ಈ ತರ ಎಲ್ಲ ಹೇಳ್ತಾರೆ. ಈ bigg boss ಹೋದ್ಮೇಲೆ ನಿಮ್ದು ಮತ್ತೆ tukali santhosh ಅವರು ಜೋಡೆತ್ತು ಕಣಯ್ಯ ಅನ್ನೋ ಮಟ್ಟಿಗೆ ಬಾಂಧವ್ಯ ಬೆಳೆದ್ಬಿಟ್ಟಿದೆ. ಆ ಬಾಂಧವ್ಯ ಕ್ರಿಯೇಟ್ ಆಗಿದ್ದು ಯಾವ ತರ ಅಂತ?
ಅಣ್ಣ ಅದೇ ನಿಷ್ಕಲ್ಮಶವಾದ ಪ್ರೀತಿ ಮತ್ತೆ ಸ್ನೇಹ ಒಂದಾಗಿ ಅದು ಹೊರಗಡೆ ಬಂದವಾಗ ನಮ್ಗೆ ಗೊತ್ತಾಗಿದ್ದು. ಬಟ್ ನಾವಿಬ್ರು ಇದ್ದಿದ್ದು ಅಷ್ಟೇ ಸತ್ಯ. ಹೊರಗಡೆ ಬಂದ ಮೇಲೂ ನಾನು ಇರ್ತೀನಿ. ತುಕಾಲಿಗೆ ಯಾವುದೇ ವೈಯಕ್ತಿಕವಾಗಿರ್ಬೋದು ಇಲ್ಲ ಬೇರೆ ರೀತಿನಲ್ಲಿ ತೊಂದರೆ ಇದ್ರೆ varthur santhosh ಅವನೇ ಅಂತ ನಾನು ಅವತ್ತು ಮಾತು ಒಳಗಡೆ, ಇವತ್ತು ಹೊರಗಡೆ ಮೀಡಿಯಾ ಅವ್ರ ಮುಂದೆನೂ ಹೇಳ್ತೀನಿ. ನಾವು ಒಂದು ಬ್ರದರ್ಲಿ ಫ್ರೆಂಡ್ಶಿಪ್ ಅಣ್ಣ ನಮ್ಮಿಬ್ರದ್ದು.
ಅಲ್ಲಿ ಕಂಡದ್ ನೀವು ಒಳ್ಳೆ ಗುಣ ಅಂದ್ರೆ ಯಾವ ತರದ ನೀವು ನೋಡ್ರ ಮಟ್ಟಿಗೆ ತುಂಬಾ ಹತ್ರವಾಗಿ?
ಅಣ್ಣ ಏನ್ ಹೇಳ್ತೀನಿ ಅಂದ್ರೆ ಅಣ್ಣ, ಕಷ್ಟ ಬಿದ್ದು ಬಂದಿರೋರು ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರ್ತದೆ. ಅವ್ರ ಜೊತೆ ಇದ್ದು ಬೆರ್ತಾವಾಗೇನೆ ಗೊತ್ತಾಗೋದು. ಒಂದ ಎರಡ ಹೇಳಕ್ಕ. ನಮ್ಮಿಬ್ರದ್ದು ನಿಷ್ಕಲ್ಮಶವಾದ ಫ್ರೆಂಡ್ಶಿಪ್.
ಇನ್ನೊಂದೇನಂದ್ರೆ ನಿಮ್ದು ತುಂಬಾ ಕಾಂಬಿನೇಷನ್ ಅಂತ ಹೇಳಿದ್ರೆ ಬೆಂಕಿ ತನೀಶ್ ಅವರು.
ಹೌದು.
ಸ್ಟಾರ್ಟಿಂಗ್ ಅಲ್ಲಿ ಏನು ಅಷ್ಟಾಗಿ ಮಾತಾಡ್ತಾ ಇರಲಿಲ್ಲ, ಆಮೇಲೆ ಬರ್ತಾ ಬರ್ತಾ ನೋಡಿದ್ರೆ ನಿಮ್ ಇಬ್ರು ಜೋಡಿನೇ ಸಖತ್ ಹಿಟ್ಟಾಗೋಯ್ತು bigg boss ಅಲ್ಲಿ. ಅದ್ರ ಬಗ್ಗೆ ಅವ್ರ ಬಗ್ಗೆ ಹೇಳಕ್ ಹೋದ್ರೆ ಯಾವ ತರ ಹೇಳ್ತೀರಾ?
ಒಳ್ಳೆ ಫ್ರೆಂಡ್ಶಿಪ್. ಒಂದು ನಂದು ತುಕಾಲಿದ್ದು ಫ್ರೆಂಡ್ಶಿಪ್ ಹೆಂಗೆ, ಒಂದು ಹುಡುಗಿಯಾಗಿ ನನ್ನ ಸ್ನೇಹನ ಅಷ್ಟೇ ರೆಸ್ಪೆಕ್ಟ್ ಆಗಿ ತಗೊಂಡಿದ್ದ ಏಕೈಕ ಹುಡುಗಿ ಅಂದ್ರೆ ತನಿಷಾ. ಎಲ್ರ ಮೇಲೂ ಜಗಳ ಮಾಡೋಳು, ಕಿರ್ಚೋಳು. ನಾನು ಏ ಅಂದಿದ ತಕ್ಷಣ ನಿನ್ನೆ ಸೈಲೆಂಟ್ ಆಗಿರೋದು ಉಂಟು. ಅದು ಅಷ್ಟೇ. ನಿನ್ನೆ ಯಾವುದು ಬೇಕಂತಂತೂ ನಾ ಯಾವುದು ಮಾಡಿಲ್ಲ. ಸೆಂಟ್ರಲ್ ಒಂದಷ್ಟು ದಿನ ಸ್ವಲ್ಪ ನಾನು ಅವಾಯ್ಡ್ ಮಾಡ್ತೀನಿ, ಯಾಕಂತಂದ್ರೆ ಹೆಣ್ಮಗಳು ಬೇರೆ ರೀತಿ ಪೋರ್ಟ್ರೇಟ್ ಆಗೋದು ಬೇಡ ಅಂತ. ಅವ್ರ ಮನೆಯವರೇ ಬಂದು ಹೇಳ್ತಾರೆ, ನೀವಿಬ್ರು ಮಾತಾಡ್ಕೊಂಡು ಚೆನ್ನಾಗಿದ್ರೆ ನಮ್ಗೆ ನೋಡಕ್ ಚಂದ ಅಂತ ಹೇಳ್ದವಾಗ ಮತ್ತೆ ನಾವು ಅದೇ ಇದು ಕಂಟಿನ್ಯೂ ಆಗುತ್ತೆ. ನಾನು ಅವಳು ಅಷ್ಟೇ ಹೊರಗಡೆನೂ ಹಂಗೆ ಇದ್ದೀರಿ. ನಾನು ಬರ್ತೀನಿ ಅಂದಿದ್ಕ ಮೊನ್ನೆ ಸಾಯಂಕಾಲ 5 ಗಂಟೆಯಿಂದ 11 ಗಂಟೆವರೆಗೂ ಕಾದವಳೆ. ಒಳ್ಳೆ ಫ್ರೆಂಡ್ಸ್ ಅಣ್ಣ ನಾವಿಬ್ರು.
ಹೋಟೆಲ್ಗೆ ಏನು ಇನ್ನೂ ಸರ್ಪ್ರೈಸ್ ಕೊಟ್ರ ಇಲ್ಲ ನಿಮ್ಗೆ ಮೊದಲೇ ತಿಳಿಸಿದ್ರ ಬನ್ನಿ ಅಂತ ಹೇಳಿ?
ಇಲ್ಲ, ನಾ ಸರ್ಪ್ರೈಸೇ ಅಂದ್ರೆ ಸಿಟಿಗೆ ಹೋಗಿದ್ದೆ ಬೆಂಗಳೂರ್ಕ, ಹಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. 5 ಗಂಟೆಗೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ 11 ಗಂಟೆಗೆ ಹೋಗಿದ್ದೀನಿ.
ಯಾವ ತರ ಸಪೋರ್ಟ್ ಮಾಡ್ತೀರಾ ಫ್ಯೂಚರ್ ಅಲ್ಲಿ ಅವ್ರಿಗೆಲ್ಲ? ಅಂದ್ರೆ ನಿಮ್ಗೆ ಆತ್ಮೀಯವಾಗಿ ಗುರುತಿಸ್ಕೊಂಡಿರೋರ್ಗೆ, ಇಲ್ಲ ನಿಮ್ಗೆ ಕನೆಕ್ಟ್ ಆಗಿರ್ತಾರೆ ಯಾವ್ದೋ ಒಂದು ವ್ಯಕ್ತಿತ್ವಗಳು, ಸಮಾನ ಮನಸ್ಕರು ಅಂತ ಹೇಳ್ತೀವಲ್ಲ ಹಾಗೆ.
ಹೌದೌದು, ನನ್ನ ಸ್ನೇಹ ಮಾಡಿದವ್ರಿಗೆ ಒಳ್ಳೇದೇ ಬಯಸಿದ್ದೀನಿ. ಅವ್ರ ಕಷ್ಟಗಳಲ್ಲಿ ನಾನು ಆಗಿದ್ದೀನಿ ಹೊರಗಡೆನು, ಅವ್ರಿಗೂ ನಾನು ಹಂಗೆ ಇರ್ತೀನಿ.
ಈಗ ಬೆಂಕಿ ತನೀಶ್ ಅವರು ಒಂದು ಆಲ್ಬಮ್ ಸಾಂಗ್ ನಲ್ಲಿ ಏನೋ ಇದ್ ಮಾಡ್ತಾ ಇದಾರಂತೆ, ಅವ್ರ ಜೊತೆ ಏನಾದ್ರು ಕಾಣಿಸ್ಕೊಳ್ಳೋ ಸಾಧ್ಯತೆ ಇದೆಯಾ? ನೀವು ಕೂಡ ಸ್ಟೆಪ್ ಹಾಕೋ
ನನ್ಗೆ ಇಲ್ಲ, ನನ್ಗೆ ಅವೆಲ್ಲ ಗೊತ್ತಿಲ್ಲ, ಗೊತ್ತಿಲ್ದಿರ ಇರೋದು ಏನು ಹೇಳಿ.
ಇನ್ ಕೇಸ್ ಏನಾದ್ರು ಸ್ಟೆಪ್ ಹಾಕಿದ್ರೆ ಚೆನ್ನಾಗಿರುತ್ತೆ ಜೋಡಿ ಅಂತ ಹೇಳಿದ್ರೆ ಹ್ಞೂ ಅಂತ ಹೇಳ್ತೀರಾ ಅಂತ.
ನೋಡೋಣ, ಬರ್ಲಿ.
bigg boss ಇಂದ ಮನೆಗೆ ಹೊರಗಡೆ ಬಂದು ಏನೋ ಪಾರ್ಟಿ ಗೀಟಿ ಏನಾದ್ರು ಮಾಡಿದ್ರಣ?
ಅಣ್ಣ, bigg boss ಮನೆಯಿಂದ ಬಂದು ಎಲ್ಲರೂ ರೆಸ್ಟ್ ತಗೊಂಡವ್ರೆ, ಕೆಲವೊಬ್ರು ಇದು ಮಾಡೋರು. bigg boss ಇಂದ ಹೊರಗಡೆ ಬರ್ತಾನೆ 3 ಗಂಟೆವರೆಗೂ ನಮ್ಮ ಜನನೆಲ್ಲ ಮಾತಾಡಿಸಿ ಧರ್ಮಸ್ಥಳಕ್ಕೆ ಹೋಗಿದ್ ನಾನು. ಇವತ್ತವರೆಗೂ ರಾತ್ರಿ 3 ಗಂಟೆ ಆತದ ಮಲ್ಗೋದು, ಬೆಳಿಗ್ಗೆ 6 ಗಂಟೆಗೆ ಎದ್ದಿರ್ಬೇಕು. ಜನಕ್ಕ ನನ್ನ ಅಷ್ಟು ಸಪೋರ್ಟ್ ಮಾಡಿರೋರ್ಗೆ ನಾನು ಏನು ಕೊಟ್ಟಂಗಾತದ? ಹೋಗಿ ನಾನು ಮಲ್ಕೊಂಡಿರಕ್ಕೆ ನಿದ್ದೆ ಬರ್ತದ, ಟೈಮ್ ಟೈಮ್ ಊಟ ಮಾಡಕ್ಕೆ ಹಸ್ವಾತದ, ಆನಂದ ಅಣ್ಣ. ಒಂದು ಲಾರಿ ಹೂವಾರ ಅಂದ್ರೆ ಕಮ್ಮಿ ಅನ್ಸ್ಬೇಕು, ಅದು ನೋಡ್ಬೇಕು ಆ ವೈಭೋಗನ. ಅಷ್ಟೇ ಪ್ರೀತಿ ಕೊಟ್ಟವ್ರೆ. ನಾನು ಒಳಗಡೆ ಇದ್ದವಾಗ ರ್ಯಾಲಿಗಳು ಮಾಡಿರೋದಿರ್ಬೋದು, ಅದು ಎರಡು ಮಾತಿಲ್ಲ, ಎರಡು ಮಾತಿಲ್ಲ. ಆ ಕಪ್ಪು ಏನು ಅದು ತೋರ್ಸ ಕಪ್ಪು ಅಷ್ಟೇ. ನಾನು ಹಿಂಗೆ ಹಿಂದೆ ತಿರುಗಿ ನೋಡ್ರೆ ಇಡೀ ಕರ್ನಾಟಕ ಜನತೆನೇ ದೊಡ್ಡ ಕಪ್ಪು ನನ್ಗೆ.
bigg boss ಮನೆ ಒಳಗಿದ್ದಾಗ ಒಂದು ಕೆಟ್ಟ ಸಂದರ್ಭ ಎದುರಾಗುತ್ತೆ. ಅದಾದ್ಮೇಲೆ ನೀವು ಮತ್ತೆ ಹೊರಗಡೆ ಹೋಗ್ತೀರಾ, ಅದಾದ್ಮೇಲೆ ನಿಮ್ಗೆ ಯಾಕೋ ಅಲ್ಲಿ ಇರಕ್ ಮನ್ಸು ಒಪ್ಪಲ್ಲ.
ಹೌದು.
ಅದಾದ್ಮೇಲೆ ಸುದೀಪ್ ಸರ್ ತುಂಬಾ ನಿಮ್ಗೆ ಒತ್ತಡ ಹೇರ್ತಾರೆ, ಕನ್ವಿನ್ಸ್ ಮಾಡ್ತಾರೆ. ಆದ್ರೂ ನೀವು ಮನೆ ಒಳಗೆ ಹೋದಾಗ ಸುದೀಪ್ ಸರ್ ಅಷ್ಟು ಕನ್ವಿನ್ಸ್ ಮಾಡಿದ್ರು ಕೂಡ ನೀವು ಒಪ್ಪಲ್ಲ. ಅದಾದ್ಮೇಲೆ ನಿಮ್ಗೆ ಯಾವ ರೀತಿ ಮನವರಿಕೆ ಆಯ್ತು ಅಂತ ಹೇಳಿ?
ನಮ್ಮ ತಾಯಿಯವ್ರು ಬರ್ದಿರೋ ಹೋಗಿದ್ರೆ ಬಾಕಲ್ ತಕ್ಕೊಂಡು ಬರ್ತಾ ಇದ್ದಿದ್ದೆ, ನೆಕ್ಸ್ಟ್ ಕೆಲಸ ಇರ್ತಾ ಇದ್ದಿದ್ದು. ನಮ್ಮ ತಾಯಿಯವ್ರು ಬಂದು ಹೇಳಿದ್ರು, ಕಂದ ನಿನ್ಗೆ ಅಷ್ಟು ಓಟ್ ಏನಕ್ಕೆ ಹಾಕ್ತಾವ್ರ ಅಂದ್ರೆ ಒಳಗಡೆ ನೀನ್ ಇರ್ಬೇಕಂತ ಆಗ್ತಾ ಇರೋದಪ್ಪ, ನೀನೇ ಹೊರಗಡೆ ಬರ್ತೀನಂದ್ರೆ ಹೆಂಗೆ, ನೀನ್ ಅವ್ರಿಗೆ ಏನ್ ಕೊಟ್ಟಂಗಾಯ್ತು, ಒಳಗಡೆ ಇರ್ಬೇಕು ನೀನು ಅಂತ ಅಂದವಾಗೆ ನಾನು ಹೋಗಿ ಆಮೇಲೆ ನಾನು ಒಂದು thanks ಹೇಳಕ್ ಆಗಿಲ್ಲಲ್ಲ, ಅಲ್ಲಿ ಆಟದ ವೈಖರಿನಲ್ಲಿ ಹೊರ್ಗಂದ್ ಹೇಳಂಗಿಲ್ಲ, ಒಳಗಡೆ ಇರೋರು ಎಲ್ಲ ನೋಡ್ಕೊಂಡ್ ಬಂದವ್ರೆ ಅನ್ನೋ ಒಂದು ಹಂಗ ನೋಡ್ಕೊಂಡ್ ಬಂದಿದ್ರೆ varthur santhosh ಬೇರೆ ರೀತಿನೇ ಆಡ್ಬೇಕಾಗಿತ್ತು. ಅದೆಲ್ಲೂ ನಾನು ಮಾಡಿಲ್ಲ, ನಾನು ಮಾಡೋದು ಇಲ್ಲ. ನಾನು ನಾನಾಗಿದ್ದು ನಾನು ಗೆದ್ಕೊಂಡು ಬರೋದೇ bigg boss ವ್ಯಕ್ತಿತ್ವದ ವಿಮರ್ಶನೆ. ಅದು ಆ ವ್ಯಕ್ತಿತ್ವದ ವಿಮರ್ಶನೆ ಆಟದಲ್ಲಿ ನಾವು ನಾವಾಗಿದ್ದು ಹೊರಗಡೆ ಬರೋದೈತಲ್ಲ, ಅಷ್ಟೇ ವಿನ್ನಿಂಗ್ ಅಷ್ಟೇ.
bigg boss ಎಲ್ಲ ಹೊರಗಡೆ ಗೆದ್ದಾದ್ಮೇಲೆ ಶೋ ಎಲ್ಲ ಮುಗಿದ್ಮೇಲೆ ಸುದೀಪ್ ಸರ್ ಎಲ್ಲರೂ ಒಂದು ಗಿಫ್ಟ್ ಕೊಟ್ರು ಅಂತ ಕೇಳಿದ್ವಿ, ನಿಮ್ಗೆ ಏನಾದ್ರು ಗಿಫ್ಟ್ ಸಿಗ್ತಾ ಏನಾತರ?
ಇಲ್ಲ, ನಾವು ಸುದೀಪ್ ಅಣ್ಣನ ಮೀಟ್ ಮಾಡೋಕ್ಕೆ ಆಗಿಲ್ಲ ಆ್ಯಕ್ಚುಲಿ. ಅದೇ ನೀವು ಹೇಳ್ರಲ್ಲ ಪಾರ್ಟಿ ಅಂತ, ನಾವು ಅದಕ್ಕೆ ಹೋಗೋಕ್ಕಾಗಿಲ್ಲ. ನಾನು ಈಚೆ ಈ ಪಂಜರದ ಪಕ್ಷಿನ ಒಳಗಡೆ ಇಕ್ಕೊಂಡು ಬಾಕಲ್ ತೆಗೆದ್ರೆ ಹೆಂಗಿರ್ತದೆ ನನ್ಗೆ ಹಂಗಿದ್ದಿದ್ದು. ಅಲ್ಲಿ ನಮ್ಮ ಇವರು ಪ್ರಕಾಶ್ ಸರ್ ಅವ್ರು ಇವ್ರನ್ನ ಮಾತ್ರ ಮಾತಾಡ್ಸ್ಬಿಟ್ಟು ಅಣ್ಣ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನು ಹೊರಗಡೆ. ನನಗೆ ಹೊರಗಡೆ ಜನ ಕಾಯ್ತಾ ಇದ್ರು, ನಾನು ಯಾವಾಗ ಯಾವಾಗ ಹೋಗ ಅವ್ರನ್ನ ಸೇರ್ತೀನೋ ಅನ್ನೋಂಗೆ ಆಗೋಗಿತ್ತು ನನ್ಗೆ.
bigg boss ಹೋಗಕ್ ಮುಂಚೆ varthur santhosh ಅವ್ರಿಗೆ ದಿನ ಒಂದಷ್ಟು ಬೇರೆ ಬೇರೆ ಕಡೆಯಿಂದ ರೈತರು ಬರ್ತಾ ಇದ್ರು, ಭೇಟಿ ಮಾಡ್ತಾ ಇದ್ರು. ಅದೇ ತರ bigg boss ಆದ್ಮೇಲೆ ಇವಾಗ ಎಲ್ಲೆಲ್ಲಿಂದ ಬರ್ತಾರೆ?
ಅಯ್ಯೋ, ಒಂದೂರ ಎರಡು ಊರ ಅಣ್ಣ, ಅದು ಹೇಳಕ್ ಸಾಧ್ಯ ಇಲ್ಲ. ಅವ್ರನ್ನ ನೋಡ್ಕೊಳಕ್ ಅನ್ಬಿಟ್ಟೆ ನಮ್ಮ ಹುಡುಗರು ಇಲ್ಲಿ ಒಂದು 15-20 ಜನ ಹುಡುಗರವ್ರೆ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಮೂರು ಹುಡುಗ್ರೆ ನಿಂತು ಅವ್ರನ್ನ ಕುಂಡ್ರಿಸಿ ಮಾತಾಡೋದಿರ್ಬೋದು, ಮಾಡಿ ಕಳ್ಸೋದು.
ಗೆದ್ದಿದ್ದೀನಿ, 100% ಗೆದ್ದಿದ್ದೀನಿ, ಮನಸ್ಸಿಂದ ಗೆದ್ದಿದ್ದೀನಿ ಅಣ್ಣ, ಎರಡು ಮಾತಿಲ್ಲ ಅಣ್ಣ. ನಿನ್ ಕಪ್ ಬೇಕಾಗಿತ್ತು, ಆ ಕಪ್ಪು ನನಗೇನು ದೊಡ್ಡದಲ್ಲ, ಈ ಜನಗಳು ಕೊಟ್ಟಿರೋ ಪ್ರೀತಿ ಮುಂದೆ ಗೆದ್ದಿದ್ದೀನಿ ಅಣ್ಣ.
ದಿನಕ್ಕೆ ಎಷ್ಟು ಫೋನ್ ಬರ್ಬೋದು ಸರ್?
ಅಯ್ಯೋ, ಅದನ್ನ ನಮ್ಮ ಹುಡುಗರನ್ನ ಮಾಡ್ಬೇಕು ಇಂಟರ್ವ್ಯೂ ನೀವು. ನಾನು ಇವಾಗ ಫೋನ್ ಎತ್ಕೊಂಡ್ ಬಂದ್ಬಿಟ್ರೆ ನೀವೇ ಇದಾಗ್ತೀರಾ. 100 ಇರೋ ಚಾರ್ಜು ಕೇವಲ 20 ನಿಮಿಷದಲ್ಲಿ ಮುಗ್ದೋಗ್ತದೆ. ಬಿಸಿ ಬಂದ್ಬಿಡ್ತೈತೆ ಫೋನೇ ನಿನ್ನೆ. ಹ್ಞೂ.
ಅದಾದ್ಮೇಲೆ ಈ ರಾಜಕೀಯ ಸಾಮಾನ್ಯವಾಗಿ ಅಂತ ಹೇಳಿದ್ರೆ ಸ್ವಲ್ಪ ಸಿನಿಮಾ ಇಂದ ಹೊರಗಡೆ ಬಂದವ್ರಿಗೆ ಏನಾಗುತ್ತೆ, ಒಂದಷ್ಟು ಪೊಲಿಟಿಷಿಯನ್ಸ್ ಆಗಿರ್ಬೋದು, ಲೋಕಲ್ ಆಗಿ ಪ್ರಭಾವಿ ವ್ಯಕ್ತಿಗಳು ಫೋನ್ ಮಾಡೇ ಮಾಡ್ತಾರೆ.
ಹೌದು.
ಆತರ ನಿಮ್ಗೆ ಯಾರ್ಯಾರು ಪ್ರಭಾವಿ ವ್ಯಕ್ತಿಗಳು ಫೋನ್ ಗೀನ್ ಮಾಡಿದ್ರ, ವಿಶ್ ಮಾಡಿದ್ರ, ಇಲ್ಲ ಸೆಲೆಬ್ರಿಟಿಗಳ ವಿಶ್ ಮಾಡಿದ್ರ?
ಎಲ್ಲ ಮಾಡವ್ರಣ್ಣ, ಮಾಡವ್ರೆ, ಇಲ್ಲಿ ನಿಂತು ಓಡಾಡಿ ಮಾಡವ್ರೆ. ಬಂದ ಮೇಲೆ ಒಬ್ರು ಹೇಳ್ತಾರೆ, ಇವಾಗ ನಂದು ಬೇಕಾಗಿದ್ರೆ ಸ್ಥಾನ ನಾನು ಬಿಟ್ಕೊಡ್ತೀನಿ, ಅವ್ರು ಬಂದು ನಿಂತ್ಕೊಂತೀನಿ ಅಂದ್ರೆ ರಾಜಕೀಯಕ್ಕೆ ಮಾತ್ರ ನಾನು ಹೋಗಲ್ಲ ಅಣ್ಣ, ನಮಗ್ ಬೇಕಾಗಿಲ್ಲ ಅದು.
ಸಿನಿಮಾಗೆ ಹೋಗ್ತೀರಾ ಹಾಗಾದ್ರೆ?
ಅಣ್ಣ ಇಲ್ಲ ಅಣ್ಣ, ನಮ್ದು ನಮ್ಮ ಕೆಲಸ ರೈತರ ಜೊತೆ ಇರಬೇಕು, ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ನಾನು ಸಾಯೋವರೆಗೂ ನಾನು ಅದೇ ಕೆಲಸ ಮಾಡ್ತೀನಿ. ಯಾವಾಗನ ಒಳಗಡೆ ಹೋಗಿ ಬಂದಿದ್ಕ ನಮ್ಕ ಈ ಆ್ಯಕ್ಟಿಂಗ್ ಫೀಲ್ಡ್ಗೆ ಸ್ವಲ್ಪ ಇವಾಗ ಬಾಂಧವ್ಯ ಚೆನ್ನಾಗಿರೋ ಕಾರಣಕ್ಕೆ ಯಾವ್ದಾನ ಗೆಸ್ಟ್ ರೋಲ್ ಥರನೋ ಗೆಸ್ಟ್ ಇದ್ದಿದ್ರೆ ಅಪಿಯರೆನ್ಸ್ ಮಾಡ್ಬಿಟ್ಟು ಬರ್ತೀನಿ ನಾನು.
ಸಾಮಾನ್ಯವಾಗಿ ಏನಂತಾರೆ, ದೇಸಿ ಹಳ್ಳಿಕಾರ ನಿರ್ವಹಣೆ ವೆಚ್ಚ ಜಾಸ್ತಿ ಆಗುತ್ತೆ, ಮೇಂಟೈನ್ ಕಷ್ಟ ಆಗುತ್ತೆ ಅಂತಾರೆ. ನಿಮ್ಗೆ ಯಾವ ತರ ಆಗಿದೆ ಅಂತ?
ಶುದ್ಧ ಸುಳ್ಳು, ರಿವರ್ಸ್ ಮಾತದು. ಒಂದು HFನ ಒಂದು ಜೆರ್ಸಿನ ಸಾಕ್ಬೇಕಂದ್ರೆ ಅದ್ರ ಮೇಂಟೆನೆನ್ಸ್ ಜಾಸ್ತಿ, ಹಳ್ಳಿ ಕಾರ್ ಸಾಕ್ಬೇಕಂದ್ರೆ ತುಂಬಾ ಸುಲಭ. ಬಟ್ ಮೆರವಣಿಗೆ ಹೋರಿಗಳಂದವಾಗ ನಾವು ಪ್ರೀತಿಯಿಂದ ಕೊಡ್ತಕ್ಕಂಥ ತಿಂಡಿಗಳವೆಲ್ಲ, ಹಾಲು ಇರ್ಬೋದು, ಬೆಣ್ಣೆ ಇರ್ಬೋದು, ಮುದ್ದೆ ಇರ್ಬೋದು, ಮೊಸರು ಇರ್ಬೋದು, ಇವೆಲ್ಲ ನಾವು ಖುಷಿ ನಿಂಕ ಕೊಡೋದು. ಅದನ್ನೇ ಹಾಕಿ ಸಾಕ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಅದು ನಮ್ಮ ಪ್ರೀತಿಗೆ ಮಾಡೋದು ಅದು.
ಮುಂದೆ ಏನಾದ್ರು ಟ್ರೈನಿಂಗ್ ಸೆಂಟರ್ ತರ ಮಾಡೋ ಆಲೋಚನೆ ಇದೆಯಾ? ಹುಡುಗರು ಕಲ್ಸೋಣಪ್ಪ, ಮರ್ತೋಗ್ಬಿಟ್ಟಿದ್ದಾರೆ ನಮ್ಮ ಪದ್ಧತಿಗಳನ್ನ.
ಹೌದೌದು, ಹೌದು, ಇಲ್ಲ, 15 ದಿನಕ್ಕೆ ಒಂದ್ ದಿನ ಒಂದು ಕ್ಲಾಸ್ ಮಾಡಬೇಕು ಅಂತ ಇಲ್ಲೇ ಹಿಂಗೆ ಇವಾಗ ಏನು ಕೂತಿದ್ದೀನಿ ಇದೇ ರೀತಿ ಒಂದು ಬೋರ್ಡ್ ಇಲ್ಲೇ ಹಾಕೊಂಡು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲೇ ಓರಿಗಳಿರ್ತವೆ, ಎಕ್ಸಾಂಪಲ್ಸ್ ಕೊಟ್ಕೊಂಡು ಯೂತ್ಸ್ಕ ಇನ್ನೂ ಚೆನ್ನಾಗಿ ಇದು ತಲುಪೋ ಹಂಗೆ ಮಾಡಬೇಕು ಅಂತ ನನ್ನ ಇದಣ್ಣ.
ಈಗ ಆಫ್ಟರ್ bigg boss varthur santhosh ಅವರ ಮುಂದಿನ ಹೆಜ್ಜೆ ಏನು?
ವರ್ತೂರ್ ನಡೆ ರೇಸಿನ ಕಡೆ ಧ್ರುವ ಅಣ್ಣ ಮತ್ತೆ ಕಿಚ್ಚ ಸುದೀಪ್ ಅಣ್ಣ ಬರ್ತಾವ್ರೆ, ಇನ್ನೂ ಸುಮಾರು ಜನ ಬರ್ತಾವ್ರೆ. ನಾವಿನ್ನ ಹೋಗಿ ಅವ್ರನ್ನ ಇನ್ವೈಟ್ ಮಾಡಿದ್ಮೇಲೆ ಅದು ಶೂರ್ ಆಗುತ್ತೆ. ಬಟ್ ನಮ್ಮ ಧ್ರುವ ಅಣ್ಣ ನಮ್ಗೆ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ, ಅವ್ರು ಬಂದೇ ಬರ್ತಾರೆ. ಹೋದ ವರ್ಷ ನಮ್ಗೆ ಯಾರೂ ಇಲ್ಲ ಅಂದವಾಗ ನಮ್ಗೆ ಬಂದವರು ಅವರು ಹೋಗಿ ಕರೆದಿದ ತಕ್ಷಣ ಎರಡು ಮಾತಿಲ್ಲ ಅಣ್ಣ, ಎರಡನೇ ಮಾತೇ ಇಲ್ಲ, ಬರ್ತೀನಿ ನಡಿ ಬ್ರದರ್, ನಿಮ್ಮ ವೀಡಿಯೋಸ್ ನೋಡಿದೆ ಅಂದರು. ನಮ್ಗೆ ಅವ್ರ ಮೇಲೆ ಅದೇ ಗೌರವ. ಈ ಸತಿ bigg bossಗೆ ಹೋಗಿದ್ದೀನಿ, bigg boss ಒಳಗಡೆ ನಮ್ದೊಂದು ವಿಡಿಯೋ ಪ್ಲೇ ಮಾಡ್ರಿ, ಇಲ್ಲ ಓರಿಗಳು ತರ್ಸ್ರಿ ಅಂದ್ರೆ ಆಗಿಲ್ಲ. ಸುದೀಪ್ ಅಣ್ಣನ್ನೇ ನಾನು ರೇಸ್ ಕರ್ಕೊಂಬರ್ತಾ ಇದ್ದೀನಿ. ಖುಷಿ ಆಯ್ತಣ್ಣ.